ಕೆರರಾಗಿ ಆಯ್ಕೆ ಮಾಡುವಂತಹ ಎ ಐ ಸಿ ಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಹಾಗೂ ಸಿ ಅಧ್ಯಕ್ಷರಾದಂತಹ ಡಿಕೆ ಶಿವಕುಮಾರ್ ಸಾಹೇಬರಿಗೆ ಹಾಗೂ ನಮ್ಮ ಗುರುಗಳಾದಂತಹ ತಂದೆಗೆ ಸಮಾನರಾದಂತಹ ಕೆ ಎಚ್ ಮುನಿಯಪ್ಪ ಅವರಿಗೆ ಹಾಗೂ ಮತ್ತೊಬ್ಬ ತಂದೆಗೆ ಸಮಾನರಾದಂತಹ ವಿಮುನಿಯಪ್ಪ ಇವರೆಲ್ಲರ ಆಶೀರ್ವಾದದಿಂದ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಧರ್ಮಸೇನ ಸಾಹೇಬರು ಮತ್ತೆ ಎ ಐ ಸಿ ಸಿ ಇನ್ಚಾರ್ಜ್ ಆಗಿರುವಂಥ ನಮ್ಮ ರಾಜು ಸಾಹೇಬರಾಗ್ಬೋದು ಹಾಗೂ ನಮ್ಮ ಈ ಕ್ಷೇತ್ರದ ರಾಜೀಗೌಡನವರು ಮತ್ತು ಬ್ಲಾಕ್ ಕಾಂಗ್ರೆಸ್ ಹೆಚ್ಚರಾದಂತಹ ಸಹನಾ ಆ ಇವರೊಂದಿಗೆ ನನಗೆ ಒಂದು ಸುಮಾರು ಈ ಹಿಂದೆ ನಾನು ಎನ್ ಎಸ್ ಅಧ್ಯಕ್ಷನಾಗಿ ಐದು ವರ್ಷ ಪಕ್ಷದಲ್ಲಿ ಕೆಲಸ ಮಾಡಿದ್ದೇನೆ ಮತ್ತೆ ಕಾಂಗ್ರೆಸ್ ಕಾರ್ಯದರ್ಶಿ ಕಾರ್ಯದರ್ಶಿಯಾಗಿ ಜಿಲ್ಲಾ ಕಾರ್ಯದರ್ಶಿಯಾಗಿ ಮತ್ತೆ ಒಂದು ಐದು ವರ್ಷ ನಾನು ಕೆಲಸ ಮಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರೆ ಮತ್ತೊಂದು ಬಾರಿ ಜಿಲ್ಲಾ ಕೆ ಸಿ ವಕ್ತಾರ ಮಾಧ್ಯಮ ವಕ್ತಾರರಾಗಿ ಪರಿಶಿಷ್ಟ ವಿಭಾಗದಲ್ಲಿ ಮತ್ತೆ ನಾನು ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ನಾಯಕರಿಗೂ ನಾಯಕರಿಗೆ ನನ್ನ ನಮಸ್ಕಾರಗಳನ್ನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಎಲ್ಲರಿಗೂ ನಮಸ್ಕಾರ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ ಏನಿವತ್ತು ಆರ್ ಎಸ್ ಎಸ್ ವಿರುದ್ಧ ಈ ಒಂದು ಪ್ರತಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಿದ್ದೇವೆ ಈ ಮಾಧ್ಯಮದ ಮೂಲಕ ನಾವು ಮತ್ತು ನಮ್ಮ ಸಹೋದರರು ನಮ್ಮ ಹಿರಿಯರು ನಮ್ಮ ಕಾಂಗ್ರೆಸ್ ಮುಖಂಡರು ತಾವೆಲ್ಲ ಸೇರಿ ಭಾರತದ ಪ್ರಜಾಪ್ರಭುತ್ವವನ್ನು ಸಂವಿಧಾನವನ್ನು ಮತ್ತು ಸಮಾಜದ ಸಾರ್ಥ್ಯವನ್ನು ಉಳಿಸಲಿಕ್ಕೋಸ್ಕರ ಇವತ್ತು ನಾವು ಪ್ರೆಸ್ ಮೀಟ್ ಅನ್ನು ಮಾಡ್ತಾ ಇದ್ದೇವೆ ಆರ್ ಎಸ್ ಎಸ್ನವರು ಏನಿವತ್ತು ಜಾತಿ ಜಾತಿಗಳ ಮಧ್ಯೆ ಕೋಮುಗಲಭೆಯನ್ನೇ ಹೆಚ್ಚಿಸ್ತಾ ಇದ್ದಾರೆ ಅದರ ಉದ್ದೇಶವಾಗಿ ಈ ಒಂದು ಪ್ರೆಸ್ ಮೀಟ್ನ ಕಾರ್ಯಕ್ರಮವನ್ನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೇವೆ ಮೊನ್ನೆ ಸುಮಾರು ದಿನಗಳ ಹಿಂದೆ ಮಾನ್ಯ ರಾಜ್ಯ ಸರ್ಕಾರದ ಘನ ಸಚಿವರಾದಂತಹ ಪ್ರಿಯಾಂಕಾ ಖರ್ಗೆ ಸಾಹೇಬರು ಅವರು ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚ್ ಪಂಚಾಯತ್ ರಾಜ್ ಮತ್ತು ಐ ಟಿ ಬಿ ಟಿ ಸಚಿವರಾಗಿರುವಂತಹ ಸಚಿವರನ್ನು ಇದೇ ಆರ್ ಎಸ್ ಎಸ್ನವರು ಬಿ ಜೆ ಅವರು ಅವಹೇಳನಕಾರಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಈ ಒಂದು ರೀತಿ ಕೆಟ್ಟ ಶಬ್ದಗಳನ್ನೆಲ್ಲ ನಮ್ಮ ಕಾಂಗ್ರೆಸ್ನ ನಾಯಕರನ್ನು ಗುರಿಯಾಗಿಟ್ಕೊಂಡು ಕಾಂಗ್ರೆಸ್ನ ವರ್ಚಸ್ಸನ್ನು ಕಳೆಯಲಿ ಪಡೆಯಲಿಕ್ಕೆ ಇವರೆಲ್ಲ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ನಾನು ಹೇಳೋದು ಬಿಜೆಪಿ ಬಿ ಜೆ ಪಿ ಅವ್ರಿಗೆ ಆರ್ ಎಸ್ ತಮ್ಮ ಸಿದ್ಧಾಂತಗಳನ್ನ ಮೊದಲು ಕಲ್ತುಕೊಳ್ಳಿ ಪ್ರಜಾ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ವ್ಯವಸ್ಥೆಯಲ್ಲಿ ನೀವು ಪ್ರಜೆಗಳನ್ನು ದಿಕ್ಕು ತಪ್ಪಿಸುವಂತ ಕೆಲಸಗಳನ್ನು ನೀವು ಮಾಡಬಾರ್ದು ಈಗಿನ ಕಾಲಘಟ್ಟಕ್ಕೆ ನೀವು ದಿಕ್ಕು ತಪ್ಪಿಸುವ ಕೆಲಸನೇ ಮಾಡ್ತಾ ಇರೋದು ಯಾಕೆ ಅಂತಂದ್ರೆ ಒಂದು ಕಡೆ ನೀವು ಸರ್ಕಾರವನ್ನು ಕಳೆದುಕೊಂಡು ಹತಾಶರಾಗಿ ಇವತ್ತು ನಾವು ಏನ್ ಮಾಡಬೇಕು ಅನ್ನೋ ಒಂದು ದಿಕ್ಕು ದಿಕ್ಕು ತೋರಿಸಿದೆ ನಮ್ಮ ದಲಿತರಾಗ್ಬೋದು ಹಿಂದೂ ಸಂಘಟನೆ ಅಂತೇಳಿ ದಲಿತರ ಮೇಲೆ ದೌರ್ಜನ್ಯ ಮಾಡಿಸೋದು ಮತ್ತೊಂದು ಕಡೆ ಜಾತಿ ಜಾತಿಗಳ ಮತ್ತೆ ಬೆಂಕಿ ಇಕ್ಕೋದು ಈ ಕೆಲಸಗಳು ಈ ಹುನ್ನಾರಗಳನ್ನು ನೀವು ಮಾಡೋದನ್ನ ಮೊದಲನ್ನ ಬಿಡಬೇಕು ಇದೆಯಾ ಸನಾತನ ಕಾಲದಿಂದ ನಾವೆಲ್ಲ ಹಿಂದುತ್ವದ ಬಗ್ಗೆ ಪ್ರತಿಯೊಬ್ಬರು ಪಾಲನೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ ಪ್ರತಿಯೊಬ್ಬರು ಮನೆಯಲ್ಲಿ ಹೆಣ್ಣು ಪ್ರತಿಯೊಬ್ಬರು ಮನೆ ನಮ್ಮ ಮನೆಯಲ್ಲಿ ಇವತ್ತಿನ ಕಾಲಕ್ಕೂ ಸಹಿತ ಯಾವುದೇ ಹಬ್ಬ ಬಂದ್ರು ಯಾವುದೇ ಒಂದು ದೀಪಾವಳಿ ಆಗ್ಬೋದು ಹಿಂದೂ ಹಬ್ಬಗಳು ಯಾವುದೇ ಬಂದ್ರು ಪ್ರತಿಯೊಬ್ಬರು ಹಬ್ಬಗಳನ್ನ ಆಚರಣೆ ಮಾಡ್ತಾರೆ ಶ್ರೀರಾಮನ ಜಯಂತಿ ನಾವು ಆಚರಣೆ ಮಾಡ್ತೀವಿ ಗಣಪತಿ ಉತ್ಸವ ಅಂದ್ರೆ ಗಣಪತಿ ಉತ್ಸವ ಆಚರಣೆ ಮಾಡ್ತೀವಿ ನೀವು ಬಿಜೆಪಿಯವ್ರ ಬಂದು ಹೇಳಿದಾಗ ನಾವು ಗಣಪತಿ ನೀವು ಈ ಬಿಜೆಪಿಯವ್ರು ಬಂದ ಮನೆಯಲ್ಲಿ ಹೆಣ್ಮಕ್ಳು ಬೆಳಗ್ಗೆ ಎದ್ದು ಪೂಜೆ ಮಾಡೋದು ಬೆಳಗ್ಗೆ ಎದ್ದು ನೀರು ಉಸಿರಿಗೆ ಅರ್ಶನ ಕುಂಕುಮ ಇಟ್ಟೋದು ಕಲ್ತಿದ್ದು ಏನಕ್ಕೆ ನೀವು ಹಿಂದುತ್ವ ಪದವನ್ನು ಬಳಕೆ ಮಾಡಿಕೊಂಡು ಗಲ್ಭೆಯನ್ನು ಸೃಷ್ಟಿ ಮಾಡಲಿಕ್ಕೆ ಮಾಡ್ತಿದ್ದೀರಾ ಅಭಿವೃದ್ಧಿ ಪರ ಅಭಿವೃದ್ಧಿಗೋಸ್ಕರ ಬೇಕಾದ್ರೆ ಹೋರಾಟ ಮಾಡಿ ಮೊನ್ನೆ ನಮ್ಮ ದಲಿತ ಒಬ್ಬ ಜಸ್ಟಿಸ್ ಚೀಫ್ ಜಸ್ಟಿಸ್ ಅವ್ರನ್ನ ಕೈವಾಯಿ ಅವ್ರನ್ನ ನೀವು ಅಲ್ಲಿ ಹಾಕಿ ಅಲ್ಲಿ ಹಾಕ್ಸಿದಿರಿ ನೀವು ಹಾಕ್ಸಿಲ್ಲ ಅಂದಿದ್ರೆ ನೀವು ಹೋಗಿ ದರ್ಲಿ ಮಾಡಿ ನೀವು ಸರ್ಕಾರಕ್ಕೆ ನೀವು ಒತ್ತಾಯ ಮಾಡಲಿಕ್ಕೆ ಏನಾಗಿತ್ತು ಹಾಗಾದರೆ ಇದರಲ್ಲಿ ಒಳಸಂಚು ನಿಮ್ದಿದೆ ಆರ್ ಎಸ್ ಎಸ್ ಅವ್ರದು ಬಿಜೆಪಿಯವ್ರದು ಒಳಸಂಚು ಇದೆ ಯಾವತ್ತಾದರೂ ನಿಮ್ಮ ಯೋಗ್ಯತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನವನ್ನು ಆರ್ ಎಸ್ ಎಸ್ ನೀವು ಬಿ ಜೆ ಅವರಾದ ನೀವು ಒಂದು ದಿನ ಆದರೂ ಒಕ್ಕೊಂಡಿದ್ದೀರಾ ಒಪ್ಕೊಂಡಿಲ್ಲ ಸರ್ಕಾರದನ್ನ ಏನಾದ್ರೂ ಮಾಡಿ ಏನಾದರೂ ಕುತಂತ್ರ ಮಾಡಿ ಸರ್ಕಾರವನ್ನ ಒಂದು ದಿಕ್ಕು ತಕ್ಷಿಸುವ ದಾರಿಯನ್ನ ಮಾಡುವಂತ ಕೆಲಸವನ್ನ ಇವತ್ತು ಇಷ್ಟೇ ನೀವು ಅಭಿವೃದ್ಧಿ ಅಭಿವೃದ್ಧಿ ಪರ ಬೇಕಾದ್ರೆ ನಿಂತ್ಕೊಳ್ಳಿ ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ ನಿಮ್ಮ ಮೋದಿ ಸರ್ಕಾರಕ್ಕೆ ನೀವು ಅರ್ಜಿ ಬರೀರಿ ಫಸ್ಟ್ ನಿಮ್ಮ ಮೋದಿ ಸರ್ಕಾರಕ್ಕೆ ಅರ್ಜಿ ಬರೆದು ನೀವು ಈ ಕರ್ನಾಟಕ ರಾಜ್ಯಕ್ಕೆ ರಾಜ್ಯ ಸರ್ಕಾರದಲ್ಲಿ ನಾವು ಸೋತಿದ್ದೇವೆ ಮುಂದಿನ ದಿನಮಾನಗಳಲ್ಲಿ ಅಟ್ಲೀಸ್ಟ್ ನಾವು ಇನ್ನೊಂದ್ ಎರಡು ಸೀಟ್ ನಾವು ಗೆಲ್ತೀವಿ ನಮ್ಮ ಕೇಂದ್ರ ಸರ್ಕಾರ ಅಂತ ಹೇಳ್ಬಿಟ್ಟು ನೀವು ಕೇಳಿ ಅದರಲ್ಲಿ ಒಂದು ನ್ಯಾಯಿಕವಾದಂತ ಹೋರಾಟ ಇದೆ ಅದನ್ನು ಬಿಟ್ಬಿಟ್ಟು ನೀವು ಆರ್ ಎಸ್ ಎಸ್ ಅವರು ಕಟ್ಕೊಂಡು ಇದೇ ಸರ್ವಕಾರ ಸಿದ್ಧಾಂತಗಳನ್ನ ಗಾಂಧೀಜಿ ಅವರು ಹತ್ಯೆ ಮಾಡಿದಂತಹ ಗುಡ್ಸೆ ಅವರ ಸಿದ್ಧಾಂತಗಳನ್ನ ನೀವು ಪಾಲನೆ ಮಾಡಿಕೊಂಡು ಇವತ್ತು ದೇಶವನ್ನು ಹಾಳು ಮಾಡುವಂತಹ ಪರಿಸ್ಥಿತಿ ಇದೆ ನಿಮ್ಮ ಯೋಗ್ಯತೆಗೆ ಯಾವತ್ತಾದರೂ ನಿಮ್ಮ ಜೀವನದಲ್ಲಿ ರಾಷ್ಟ್ರಗೀತೆಯನ್ನ ಒಪ್ಕೊಂಡಿದ್ದೀರಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಬರೆದಂತಹ ಸಂವಿಧಾನವನ್ನು ಒಪ್ಕೊಂಡಿದ್ದೀರಾ ಯಾಕೆ ನೀವು ಜಾತಿ ಜಾತಿಗಳ ಬೆಟ್ಟಿರೋ ಕೆಲಸಗಳು ಮಾಡ್ತಾ ಇದ್ದೀರಾ ನಾನು ನೇರವಾಗಿ ನಾವು ಹೇಳೋದ್ರಿಂದ ಇಷ್ಟೇ ಅವ್ರಿಗೆ ಆರ್ ಎಸ್ ಎಸ್ ಅವ್ರಿಗೆ ಮುಂದಿನ ದಿನಮಾನಗಳಲ್ಲಿ ನೀವೇನಾದ್ರೂ ಸರ್ಕಾರದವರ ವಿರುದ್ಧ ನೀವೇನಾದ್ರೂ ನಮ್ಮ ಸರ್ಕಾರದವರನ್ನ ನಮ್ಮ ಸಚಿವರನ್ನ ಹಾಕ್ಬೋದು ನಮ್ಮ ಮಂತ್ರಿಗಳನ್ನ ಹಾಕ್ಬೋದು ಎಲ್ಲಾದ್ರೂ ಒಂದು ಕಡೆ ನೀವು ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮಗೆ ನಾವು ನೀವು ಇವತ್ತು ದೇಶಕ್ಕೆ ನಾವು ಆ ರೀತಿ ಮಾಡಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಪೆನ್ನಿಂದ ನಾವು ನಿಮಗೆ ಕಾನೂನು ರೀತಿಯಲ್ಲಿ ನಾವು ನಿಮಗೆ ಉತ್ತರ ಕೊಡಬೇಕಾಗುತ್ತೆ ನೀವು ಇದನ್ನು ಗುಡ್ಸ್ಕೊಳ್ಬೇಕು ನಾವು ಏನಿಮತ್ತು ಇವತ್ತು ಇವತ್ತು ರಾಜ್ಯ ಸರ್ಕಾರ ನಿನ್ನೆ ಒಂದು ಆರ್ ಎಸ್ ಎಸ್ ನ ಏನು ನಮ್ಮ ಪ್ರಿಯಾಂಕಾ ಸಾಹೇಬ್ರು ಒಂದು ಆರ್ ಎಸ್ ಎಸ್ ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡಬಾರ್ದು ಅಂತ ಏನೋ ಒಂದು ಅರ್ಜಿ ಮಾಡಿದ್ರು ಅದಕ್ಕೆ ಧನ ಸರ್ಕಾರ ನೆನ್ನೆ ನ್ಯಾಯುಕ್ತವಾಗಿ ನ್ಯಾಯಾಂಗವಾಗಿ ಒಂದು ಆದೇಶವನ್ನು ಕೊಟ್ಟಿದೆ ಅದಕ್ಕೆ ನಾವು ನಮ್ಮ ಧನ ಸರ್ಕಾರಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೇವೆ ಜಿಲ್ಲಾ ಮಾಧ್ಯಮ ಕೆ ಪಿ ಸಿ ಸಿ ಜಿಲ್ಲಾ ಮಾಧ್ಯಮ ಉತ್ತರ ಪರಿಶಿಷ್ಟ ಜಿಲ್ಲಾ ಕೆ ಪಿ ಸಿ ಸಿ ಮಾಧ್ಯಮ ಉತ್ತರವಾಗಿ ಸರ್ ಈಗ ಆರ್ ಎಸ್ ಆರ್ ಎಸ್ ಎಸ್ ಬಗ್ಗೆ ಆರ್ ಎಸ್ ಎಸ್ ಬಗ್ಗೆ ನೀವು ಹೇಳ್ತಾ ಇದ್ದೀರಿ ರಾಷ್ಟ್ರಕ್ಕೆ ಗೌರವ ಕೊಡಲ್ಲ ಸಂವಿಧಾನವನ್ನು ನೋಡ್ಕೊಳ್ಳಲ್ಲ ರಾಷ್ಟ್ರಗೀತೆ ಗೌರವ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ ಆ್ಯಕ್ಚುಲಿ ಇಲ್ಲಿ ಇಡೀ ಆರ್ ಎಸ್ ಎಸ್ ಅಂದರೆ ರಾಷ್ಟ್ರೀಯ ಸ್ವಯಂ ಸಂಘ ಅಂತ ಹೇಳಿರ್ತಾರೆ ಹೇಳ್ತಾರೆ ರಾಷ್ಟ್ರಕ್ಕಾಗಿ ದುಡಿತಾ ಇರೋ ನಮ್ಮನ್ನು ಬ್ಯಾನ್ ಮಾಡೋದಕ್ಕೆ ನೀವೇನು ಅಂತ ಹೇಳ್ತಾರೆ ನಿಮ್ಮ ಇದರಲ್ಲೇ ಕ್ಲಾರಿಟಿ ಇಲ್ಲ ಅಂತ ಹೇಳ್ತಾರೆ ಸರ್ ಹೌದು ಸರ್ ನಮ್ಮದ್ರಲ್ಲಿ ಕ್ಲಾರಿಟಿ ಇಲ್ಲ ನಾವು ಗುಡ್ತಕ್ಕ ಕೆಲಸ ನಾವು ಮಾಡಿಲ್ಲ ಸಾರ್ವತ್ವರು ಎಷ್ಟು ಸಾವಿರ ಜನ ಈ ದೇಶಕ್ಕೆ ಪ್ರಾಣ ಕೊಟ್ಟಿದ್ದಾರೆ ಸಾವಿರ ಲಕ್ಷಾಂತರ ಜನ ಈ ದೇಶಕ್ಕೆ ಪ್ರಾಣ ಪಟ್ಟು ಕೊಟ್ಟು ಸ್ವತಂತ್ರ ತಂದಿರುವಂಥ ದೇಶ ಇದು ಆ ಸ್ವತಂತ್ರ ಕಟ್ಟಿನ ಒಂದು ಕೃತಿಗಾಗಿ ಈ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿರೋದು ಇದೇ ಸರ್ಕಾರದ ಜೈಲ್ನಲ್ಲಿ ಇದ್ದಾಗ ಎಂಟು ಬಾರಿ ಕ್ಷಮಾಪಣ ಪತ್ರವನ್ನು ಬರೀತಾರೆ ಅಂತವ್ ಹೆಸರಿಕೊಂಡು ಹೆಂಗೆ ನೀವು ನಿಮ್ಮ ಸಿದ್ಧಾಂತಗಳನ್ನ ನೀವು ನಾವು ಒಪ್ಕೊಬೇಕು ಪ್ರಜೆಗಳನ್ನ ಒಪ್ಕೊಬೇಕು ಬಿಜೆಪಿ ನಾಯಕರ ಬಗ್ಗೆನೆ ಅಭ್ಯರ್ಥಿ ಆಗಿರ್ತಕ್ಕಂಥವರು ನ ಬ್ಯಾನ್ ಅಂತ ಯಾರು ಹೇಳಿಲ್ಲ ಅದು ಅವರಾಗ ಅವರು ಕ್ರಿಯೇಟ್ ಮಾಡ್ಕೊಂಡು ಹೇಳ ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಹೋಗ್ಬಿಟ್ಟು ಪ್ರಚೋದನೆಕಾರಿ ಮಕ್ಕಳಿಗೆ ಇವತ್ತು ನಾವು ಪಾಠ ಅಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಪಾಠ ಮಾಡಕ್ ಹೋಗ್ಬೇಕಾದ್ರೆ ಶಿಕ್ಷಕರು ಬುಕ್ಸ್ ಏನ್ ಕೊಟ್ಟಿರ್ತಾರೋ ಅದನ್ನ ಅದಕ್ಕೆ ಅದು ಶಿಕ್ಷಕ ಶಿಕ್ಷಕರಿದ್ದಾರೆ ಪಾಠ ಮಾಡ್ತಾರೆ ಆ ವಿದ್ಯೆನ ಕಲಿಸ್ತಾರೆ ಇವರೊಬ್ಬ ಸ್ಪೆಷಲ್ ಆಗಿ ಕಲಿಸುವಂತ ಸರ್ಕಾರದಿಂದ ಆದೇಶ ಕೊಟ್ಟಿದ್ಯಾ ಈ ಆರ್ ಎಸ್ ಎಸ್ನ ಸಿದ್ಧಾಂತಗಳನ್ನ ನೀವು ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಸ್ಕೂಲ್ಗಳಲ್ಲಿ ನೀವೆಲ್ಲ ಈ ಪ್ರಚೋದನಕಾರಿ ಹೇಳಿಕೆಗಳನ್ನ ನೀವು ನೀವು ಈಗಲಿಂದಲೇ ಉತ್ಪತ್ತಿ ಮಾಡಬೇಕಾ ನಿಮ್ಮ ಸಿದ್ಧಾಂತಗಳನ್ನ ನಾವು ಕೇಳಿದ್ದೀವಿ ನೀವೆಲ್ಲೆಲ್ಲಿ ಏನೇನು ಪ್ರಚೋದನೆಗಳು ಮಾಡ್ತಾ ಇದ್ದೀರಾ ಏನೇನು ನಿಮ್ಮ ಒಂದು ಹೇಳಿಕೆಗಳು ಯಾವ ರೀತಿ ಇದೆ ಅಂತ ನಮ್ಗೆ ಗೊತ್ತು ಸಂವಿಧಾನವನ್ನೇ ಬದಲಾಯಿಸಕ್ಕೋಗಂಥ ನೀವು ಇನ್ನು ನಿಮ್ಮ ನೀವು ಇವತ್ತು ಕೋರ್ಲೆಕ್ಕೊಂಡು ನೀವು ಪಥಚರ್ಚಲಗಳನ್ನು ಮಾಡ್ತೀರಾ ಹಾಗಾದ್ರೆ ನಮ್ಮ ದಲಿತರಿಗೆ ನೀವು ಕತ್ತಿಗಳ ಪಚತಂತನ ಮಾಡ್ತೀವಿ ಒಪ್ಕೊಳ್ತೀರ ನೀವು ಅದಕ್ಕೆ ಸರ್ಕಾರ ಅನುಮತಿ ಕೊಡುತ್ತೆ ನಾವು ಕತ್ತಿಗಳು ಪ್ರಚಾರ ಮಾಡ್ತೀವಿ ನಾವು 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 ಕಾನೂನು ರೀತಿಯಲ್ಲಿ ಹೋಗ್ಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಾರೆ ನಾವು ಕತ್ತಿಗಳ ಎತ್ಕೊಂಡ್ಬಾರ್ದು ನಾವು ಕಲ್ಲಿನ ಮೂಲಕ ಉತ್ತರ ಕೊಡ್ಬೇಕು ಅಂತ ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಕಾನೂನು ರೀತಿಯಲ್ಲಿ ನಾವು ಮಾತಾಡ್ತಾ ಇದ್ದೀವಿ ಕಾನೂನು ರೀತಿಯಲ್ಲೇ ಹೋಗ್ತಾ ಇದೀವಿ ನಾವು ಬೆಂಕಿ ಹಚ್ಚು ಕೆಲಸ ಮಾಡ್ತಾ ಇಲ್ಲ ನಾವು ಶಾಂತಿಯುತವಾಗಿ ಹೋಗ್ತಾ ಇದ್ದೀವಿ ಶಾಂತಿಯುತವಾಗೇ ಇರ್ತೀವಿ ಶಾಂತಿಯುತವಾಗೇ ಉತ್ತರ ಕೊಡ್ತೀವಿ ಸರ್ ಈಗ ಸಾರ್ವಜನಿಕ ಸ್ಥಳಗಳಲ್ಲಿ ಆರ್ ಎಸ್ ಎಸ್ನ ಪಥಸಂಚಲನ ಇರಬಾರ್ದು ಅಂತ ಹೇಳಿದ್ದಾರೆ ಅದು ಈಗ ಹತ್ತೊಂಬತ್ತನೇ ತಾರೀಕು ಶಿಡ್ಘಟ್ಟದಲ್ಲಿದೆ ಅದಕ್ಕೂ ಅನ್ವಯ ಆಗುತ್ತಾ ಸರ್ಕಾರ ಏನು ತಗೊಳ್ಳುತ್ತೋ ತೀರ್ಮಾನ ತಗೊಳ್ಳಲಿ ಅದಕ್ಕೆಲ್ಲ ನಾವು ಸಿದ್ಧರಾಗಿದ್ದೀವಿ ಎಲ್ಲ ಈಗ ಆರ್ ಎಸ್ ಎಸ್ ಇದು ಎಲ್ಲ ಸಮುದಾಯದ ಮೆರವಣಿಗೆಗಳಿಗೂ ಇದು ಅನ್ವಯ ಆಗುತ್ತಾ ಅಂತ ಹೇಳ್ತೀವಿ ಆರ್ ಎಸ್ ಆರ್ ಎಸ್ ಎಸ್ ಮಾತ್ರ ಕಡ್ಡಾಯವಾಗಿ ಅನುಮತಿ ಪಡಿಬೇಕಾ ಎಲ್ಲ ಸಮುದಾಯಗಳು ಮಾಡ್ತಾರಲ್ಲ ಮೆರವಣಿಗೆ ಅದಕ್ಕೂ ಅನ್ವಯ ಆಗುತ್ತಂತ ಎಲ್ಲ ಸಂಘ ಸಂಸ್ಥೆಗಳೂ ಸೇರಿ ಮಾಡಿದಂಥ